ಗೌಡರಿಗೆ, ಪ್ರೀತಿಯ ಕುಮಾರಣ್ಣವರಿಗೆ, ಪ್ರೀತಿಯ ಕುಮಾರಣ್ಣವರಿಗೆ, ನಮ್ಮೆಲ್ಲರ ನೆಚ್ಚಿನ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಮುಖಂಡರುಗಳೇ ಹಾಗೂ ಬೆಂಗಳೂರು ನಗರದ ಅಂತಕ್ಕಂತಹ ಕಾರ್ಯಕ್ರಮಗಳನ್ನ ರಾಜ್ಯಕ್ಕೆ ಕೊಟ್ಟು ಬಹುದೊಡ್ಡ ಟೋಪಿಯನ್ನ, ಬಕ್ಬಲ್ ಟೋಪಿಯನ್ನ ರಾಜ್ಯದ ಜನತೆಗೆ ಹಾಕಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿಲ್ಲ. ಮಾತ್ರ 3 ತಿಂಗಳು ನೀವು ಹಣವನ್ನು ಹಾಕುವಂತ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀರಲ್ಲ, ಎಷ್ಟು ಮಟ್ಟಿಗೆ ಸರಿ ಇದೆ ಇದು, ಎಷ್ಟು ಮಟ್ಟಿಗೆ ಶೋಭೆ? 15 ಸಲ 16 ಸಲ ಬಜೆಟ್ ಅನ್ನು ಮಂಡನೆ ಮಾಡಿರ್ತಾರೆ. ಶಕ್ತಿ ಯೋಜನೆಯಿಂದ KSRTCಗೆ ಕೊಡಬೇಕಾಗಿರ್ತಕ್ಕಂಥ 6,000 ಕೋಟಿ ಹಣವನ್ನ ಕೊಡ್ಲಿಕ್ಕಾಗಿದ್ದಿಲ್ಲ. ಕಳೆದ ತಿಂಗಳು KSRTC diesel ಅನ್ನ ಏನು ಹಾಕೊಂಡ್ರು 600.
ಏನಿವತ್ತು ಬೆಂಗಳೂರು ಮಹಾನಗರ ಜಾತ್ಯತೀತ ಜನತಾದಳದ ವತಿಯಿಂದ ಏನಿ ಒಂದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ, ಭ್ರಷ್ಟ ಸರ್ಕಾರ ಇವತ್ತೇನು ಈ ರಾಜ್ಯದಲ್ಲಿ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ, ಆ ಒಂದು ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಭ್ರಷ್ಟಾಚಾರ, ಅವರು ಘೋಷಣೆ ಮಾಡಿರ್ತಕ್ಕಂಥ 5 ಗ್ಯಾರಂಟಿಗಳ ಇವತ್ತು ಜನರಿಗೆ ಮಂಕುಬೂಜಿ ಇರ್ತಾ ಇರ್ತಕ್ಕಂಥ ತಾವೆಲ್ಲ ನೋಡ್ತಾ ಇದ್ದೀರಿ. ಅಂತ ಒಂದು ಪ್ರತಿಭಟನೆ ನೇತೃತ್ವ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಣ್ಣವ್ರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಇನ್ನೊಬ್ರು ನಮ್ಮ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರು, ಹಿರಿಯರು ಆಗಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇನ್ನೊಬ್ರು ನಮ್ಮ ಮೈಸೂರು ಭಾಗದ ನಾಯಕರು.
ಗವರ್ನರ್ಗೆ ನಿನ್ನೆ ತಾನೇ ಪತ್ರ ಬರೆದಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ ಇದೇ ರೀತಿ ಗುತ್ತಿಗೆದಾರರು ಪತ್ರವನ್ನ ಬರೆದ್ರೆ ಅಧಿಕಾರದಿಂದ ಕೆಳಗಡೆ ಇಡೀರಿ, 40% ಸರ್ಕಾರ ಅಂತಂದ್ರು. ನಿಮ್ಮ ಸರ್ಕಾರದ ವಿರುದ್ಧವಾಗಿ ಗುತ್ತಿಗೆದಾರರು ಇಲ್ಲಿಗೆ
ಸಚಿವ DK Shivakumar ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ I ಸರ್ಕಾರಕ್ಕೆ, ಕಾಂಗ್ರೆಸ್ I ಸರ್ಕಾರಕ್ಕೆ. ಪಕ್ಷದ ಕಾರ್ಯಕರ್ತ
ಆಗಿದೆ ಅನ್ನೋದು ಜನಗಳಿಗೂ ಗೊತ್ತಿದೆ. ಆದ್ರೆ ಜನಗಳು ಏನು ಮಾಡಕ್ಕಾಗದೇ ಇರುವಂತ ಒಂದು ಪರಿಸ್ಥಿತಿಲಿ ಇರುವಂತ ಸಂದರ್ಭದಲ್ಲಿ ಜನಗಳಿಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿ ಅವ್ರು ಯಾವ್ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ಜನಗಳಿಗೆ. ಇವತ್ತು 5 ಗ್ಯಾರಂಟಿಗಳ ಬಗ್ಗೆ ಒಂದು ನಿಖರವಾದ ದಿನಾಂಕನ ಗೊತ್ತು ಮಾಡಿಸಿ ಅಂತ ಕೇಳೋದು ಮೊದಲನೇ ಪ್ರಶ್ನೆಯಾಗಿ ನಿಂತಿದೆ ನಮ್ಮ ಪಕ್ಷದ್ದು. ಇವತ್ತು ಗೃಹಲಕ್ಷ್ಮಿ ಯೋಜನೆ 5ನೇ ತಾರೀಕು ಇಲ್ಲ 10ನೇ ತಾರೀಕು ಪ್ರತಿ ತಿಂಗಳು ಬರುತ್ತೆ. ಮತ್ತೆ ವಿದ್ಯುತ್ ಶಕ್ತಿ ಹಣ, ಯಾವುದೇ ಒಂದು ಗ್ಯಾರಂಟಿನ ಇಂಥ ದಿವಸ ನಾವು ಪ್ರತಿ ತಿಂಗಳಲ್ಲಿ ಕೊಡ್ತೀವಿ ಅನ್ನೋದನ್ನ ಹೇಳಿ ಅನ್ನೋದನ್ನ ನಮ್ಮವ್ರು ಕೇಳ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಅದನ್ನ ಯಾವುದನ್ನು ನಾವು ಹೇಳ್ತೀವಿ ಅನ್ನೋ ಒಂದು ಪರಿಸ್ಥಿತಿಲಿ ಇಲ್ಲ. ಮತ್ತೆ ಇವತ್ತೇನು ನಮ್ಮ ಎಲ್ಲ ನಾಯಕರುಗಳು ಇವತ್ತೇನು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವ್ರು ಏನ್ ಗಲಾಟೆ ಮಾಡ್ತಾ ಇದ್ದಾರೆ, ಗುತ್ತಿಗೆದಾರರು 64 ಲಕ್ಷ ಕೋಟಿನ ಏನು ಬರ್ಬೇಕಾಗಿದೆ ಬಾಕಿ ಹಣ ಅದನ್ನು ಕೊಡ್ತಾ ಇಲ್ಲ. 40% ಇದ್ದಂತ ಕಮಿಷನ್ 60%ಗೆ ಹೋಗಿದೆ. ಈ ತರ ಎಲ್ಲ ಒಂದು ಸರ್ಕಾರದಲ್ಲಿ ಯಾವುದೇ ಒಬ್ಬ ಸಚಿವರುಗಳು ಯಾವುದೇ ಒಂದು ರೀತಿಯಾಗಿ ನೇರವಾಗಿ ಉತ್ತರವನ್ನು ಕೊಡದೆ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ಮಾಡೋದೇ ಹಿಂಗೆ, ನಾವ್ ಇರೋದೇ ಹಿಂಗೆ ಅಂತ ಏನೊಂದು ನೇರ ದೃಷ್ಟಿನಲ್ಲಿ ಹೋಗ್ತಾ ಇದ್ದಾರೆ. ಜನ ಇವಾಗಲಾದ್ರೂ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೊಂದು ಸರಿಯಾದ ಪಾಠವನ್ನು ಕಲಿಸ್ಬೇಕು. ಉಗ್ರವಾದ ಹೋರಾಟವನ್ನು ಮಾಡುವಂತ ನಮ್ಮ ಜನತಾದಳ ಪಕ್ಷಕ್ಕೆ ಸಾರ್ವಜನಿಕರು ನೇರವಾಗಿ ಬೆಂಬಲ ಕೊಟ್ಟು ಈ ಒಂದು ಸಮಸ್ಯೆಗಳನ್ನೆಲ್ಲ ಬಗೆಹರಿಸಕ್ಕೆ ಸಹಕಾರಿ ಆಗ್ಬೇಕು. ಮುಂದಿನ ದಿನಗಳಲ್ಲಿ ಕುಮಾರಣ್ಣವ್ರ ನೇತೃತ್ವದ ಜನತಾದಳ ಸರ್ಕಾರ ಅಧಿಕಾರಕ್ಕೆ ಬರಕ್ಕೆ ಸಹಕಾರಿ ಆಗುತ್ತೆ ಅಂತ ಹೇಳಿ, ಕುಮಾರಣ್ಣವ್ರ ಅಧಿಕಾರಕ್ಕೆ ಬಂದ ತಕ್ಷಣ ತಮ್ಮೆಲ್ಲರ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ಮೊಟ್ಟ ಮೊದಲನೇದಾರ ನಿಲ್ತಾರೆ. ಇವತ್ತೇನ್ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದೀವಿ, ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ನಾವು ದೊಡ್ಡ ಮಟ್ಟದಲ್ಲಿ ಈ ವಿಷಯಗಳ ಬಗ್ಗೆ ಎಲ್ಲ ಗಲಾಟೆ ಮಾಡಿ ಜನಗಳಿಗೆ ಜಾಗೃತಿಯನ್ನು ಮೂಡಿಸಿ ಅವ್ರಿಗೆ ಬರ್ಬೇಕಾಗಿರುವಂತ ಗ್ಯಾರಂಟಿಯನ್ನು ತಲುಪಿಸೋದಕ್ಕೆ ನಾವೆಲ್ಲ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀವಿ.